ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channelಗೆ ಸ್ವಾಗತ. ಈಗ ನಿಮಗೊಂದು ಶತ್ರು ವಶೀಕರಣ ಮಂತ್ರ ಯಂತ್ರ ಎರಡೂ ಇದೆ. ಭಾಳ ಪವರ್ಫುಲ್ ಆದಂಥ ಕೆಲಸ ಮಾಡುತ್ತೆ ಇದು. ಶತ್ರುಗಳನ್ನ ಯಾವ ರೀತಿಯಾಗಿ ನಾವು ವಶೀಕರಣ ಮಾಡ್ಕೋಬೇಕು, ಶತ್ರುಗಳನ್ನ ಹಂಗೆ ಬಿಟ್ವಿ ಅಂದರೆ ಅವರು ನಮಗೆ ಶತ್ರುಗಳು ಒಂದು ಕೊಂಬೆಗೆ ಹೋಗಿ ಇನ್ನೊಂದು ಕೊಂಬೆ, ಇನ್ನೊಂದು ಕೊಂಬೆಗೆ ಹೋಗಿ ಇನ್ನೊಂದು ಕೊಂಬೆ ಹಿಂಗೆ ಬೆಳೆದೋಗ್ಬಿಡ್ತವೆ. ಅದಕ್ಕೆ ಕೊಂಬೆಗಳು ಬೆಳೆಯೋಕ್ಕೆ ಬಿಡಬಾರ್ದು, ಶತ್ರುಗಳನ್ನ ಉತ್ಪತ್ತಿ ಮಾಡಬಾರ್ದು. ಎಷ್ಟೇ ನಾವು ಇದ್ರೂ ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರನ್ನ ಆ ಶತ್ರುತ್ವನ ಬಿಡಿಸೋದಕ್ಕೆ ನಾವು ಈ ರೀತಿಯಾದಂಥ ಒಂದೊಂದು ಉಪಾಯ ಮಾಡಿಕೊಂಡು ನಾವು ನಡೆಸ್ಕೊಂಡು ಹೋಗ್ಬೇಕು. ಈ ಶತ್ರು ವಶೀಕರಣನ ನೀವು ಮಾಡ್ಕೋಬೇಕಾದ್ರೆ ಇದನ್ನು ಒಂದು ಒಳ್ಳೆಯ ದಿವಸದಲ್ಲಿ, ಒಂದು ಶುಭ ದಿನದಲ್ಲಿ ಇದನ್ನು ಶುಚಿಭೂತರಾಗಿ ನೀವು ಸ್ನಾನ ಮಾಡಿಕೊಂಡು ಶುಚಿಯಾಗಿ ನೀವು ಒಂದು ತಾಮ್ರದ ತಗಡಿನಲ್ಲಿ ಇದು ಮೇಲೆ ತಗಡಿನ ಮೇಲೆ ಇದನ್ನ ಬರಿಬೇಕು, ಈ ಯಂತ್ರನ ಬರಿಬೇಕು. ಯಂತ್ರನ ಬರೆದು ಒಂದು ನಿಮ್ಮ ಒಂದು ಭಾಗದಲ್ಲಿ ಶತ್ರುವಿನ ಹೆಸರು ಬರಿಬೇಕು. ಒಂದು ಕಡೆ ದೇವದತ್ತ ಅಂತಿರೋ ಜಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನು ಬರಿಬೇಕು. ಹೆಸರನ್ನು ಬರೆದ ಮೇಲೆ ಅದನ್ನು ಅಷ್ಟವಿದರ್ಚನೆ ಮಾಡಿ ಪ್ರಾಣ ಪ್ರತಿಷ್ಠೆ ಮಾಡಿ ಆ ಯಂತ್ರಕ್ಕೆ ಪ್ರಾಣ ಬರೆದಾದ ನಂತರ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಮಾಡಿ ಅದನ್ನು ನೀವು ಅದನ್ನು ಧೂಪ ದೀಪ ನೈವೇದ್ಯ ಎಲ್ಲ ಅದಕ್ಕೆ ತೋರಿಸಿ ನೀವು ನೈವೇದ್ಯ ಎಲ್ಲ ಇಟ್ಟಾದ ನಂತರ ನೀವು ಈ ಯಂತ್ರನ ಬರೆದು ಅದನ್ನು ಒಂದು ತಾಯ್ತೆ ಒಳಗೆ ಹಾಕಬೇಕು. ತಾಯ್ತೆ ಒಳಗೆ ಹಾಕಿ ಯಂತ್ರನ ಬರೆದು ತಾಯ್ತೆ ಒಳಗೆ ಹಾಕ್ಕೊಂಡು ನೀವು ಇದನ್ನು ಏನು ಮಾಡಬೇಕು ಅಂದರೆ ಅದಕ್ಕೆ ಮತ್ತೆ ಪೂಜೆ ಮಾಡಬೇಕು. ಯಂತ್ರಕ್ಕೆ ಪೂಜೆ ಮಾಡಿ ಧೂಪನ ತೋರಿಸ್ಬಿಟ್ಟು ನೀವು ಬಲರೆಟ್ಟೆಗೆ ಕಟ್ಕೋಬೇಕು. ನೀವು ಇದನ್ನು ಯಂತ್ರನ ಕಟ್ಕೊಳ್ಳೋದ್ರಿಂದ ನಿಮ್ಮ ಹೆಸರು, ನಿಮ್ಮ ಶತ್ರುವು ನೀವು ಹೇಳಿದಂತೆ ಅವರು ನಿಮ್ಮನ್ನು ಮಾತನ್ನು ಕೇಳ್ತಾರೆ. ನಿಮ್ಮ ಮನೇಲೇ ಆಗಿರಲಿ, ಯಾರೋ ಶತ್ರು ಆಗಲಿ, ಪಕ್ಕದಲ್ಲಿರೋರಾಗಲಿ, ದೂರದಲ್ಲಿರೋರಾಗಲಿ, ಯಾರೋ ಒಬ್ಬರು ನಮ್ಮ ಶತ್ರುಗಳು ನಮ್ಮ ಮಾತೇ ಕೇಳಲ್ಲ ಅಂತ ಇರೋರು ನಮ್ಮ ಶತ್ರುಗಳು. ಅವರು ಎಲ್ಲ ಅವರು ನಮ್ಮನ್ನು ನೋಡಿದ್ರೇ ಅವರು ಭಯಪಟ್ಟು ಅವರು ನಿಮ್ಮನ್ನು ಪದೇ ಪದೇ ನಿಮ್ಮನ್ನು ಕಾಟ ಕೊಡ್ತಿರ್ತಾರೆ, ತೊಂದರೆ ಕೊಡ್ತಿರ್ತಾರೆ, ನಿಮಗೆ ನಾನಾ ವಿಧವಾದಂಥ ಹಿಂಸೆಗಳು ಕೊಡ್ತಿರ್ತಾರೆ. ಅಂಥವರು, ಅಂಥ ಶತ್ರು ನಿಮ್ಮನ್ನು ಹೇಳದೆ ಕೇಳದೆ ಅವರು ನಿಮ್ಮನ್ನು ಬಿಟ್ಟು ದೂರ ಹೋಗ್ಬಿಡ್ತಾರೆ. ನಿಮ್ಮನ್ನು ಬಿಟ್ಟು ದೂರ ಹೋಗ್ಬಿಡ್ತಾರೆ. ಹೇಳ್ದೆ ಕೇಳದೆ ಅವರು ಮಾಯ ಆಗೋಗ್ಬಿಡ್ತಾರೆ. ಮಾಯ ಅಂದರೆ ದೂರ ಎಲ್ಲೋ ಸರಿದು ಬಿಡ್ತಾರೆ, ಇವ್ರ ಸಹವಾಸ ಬೇಡಪ್ಪ ನಮಗೆ ಅನ್ನೋ ಥರ ಅವ್ರಿಗೆ ಭಯ ಉಂಟಾಗುತ್ತೆ, ಅವರು ನಾಶವಾಗ್ತಾರೆ.
ಅವರು ನಾಶವಾಗಿ, ನಿಮ್ಮ ಶತ್ರುಗಳು ಅವರು ನಾಶವಾಗಿ. ಮತ್ತು ಇದೇ ರೀತಿಯಾಗಿ ನೀವು ಇದನ್ನೇನು ಮಾಡಬೇಕು, ಇದನ್ನು ಯಂತ್ರನ ಕಟ್ಕೊಂಡು ಪ್ರತಿ ಶನಿವಾರನೂ ನೀವು ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರದಕ್ಷಿಣೆ ಮಾಡಿ ನೀವು ಬರಬೇಕು. ಪ್ರದಕ್ಷಿಣೆ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಪ್ರದಕ್ಷಿಣೆ ಮಾಡಿ ಇದನ್ನು 9 ಶನಿವಾರ ಇದೇ ರೀತಿಯಾಗಿ ನೀವು ತಪ್ಪದೇ ಹೋಗಬೇಕು. 9 ಶನಿವಾರ ಇದೇ ರೀತಿಯ ತಪ್ಪದೇ ಹೋಗಿ ಬಂದರೆ ನಿಮ್ಮ ವೈರಿ ನಿಮ್ಮ ಹತ್ರ ಯಾವ ಕಾರಕ್ಕೂ ನಿಮ್ಮ ಹತ್ರ ಸುಳಿಯೋದಿಲ್ಲ. ಹೇಳದೆ ಕೇಳದೆ ದೇಶ ಬಿಟ್ಟು ಹೊಂಟೋಗ್ತಾರೆ. ಮತ್ತು ನೀವು ಮತ್ತೆ ನಿಮ್ಮನ್ನು ಬಿಟ್ಟು ಹೋಗ್ದಿರೋಂಥವ್ರು ನಿಮ್ಮ ಮತ್ತೆ ಅವರು ಇನ್ನು ಬೇರೆ ಶತ್ರುಗಳು ನಿಮ್ಮ ಮಾತನ್ನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತಾರೆ. ಅಂಥ ಒಂದು ರೀತಿಯಾದಂಥ ಯಂತ್ರ ಇದು. ನೀವು ಯಾವ ರೀತಿ ತಯಾರಿಸಿದ ನಂತರ ನೀವು ಯಂತ್ರವನ್ನು 9 ಅದೇ ದಾರದ 9 ಬಣ್ಣದ ದಾರದಿಂದ ನೀವು ಅದನ್ನು ನೀವು ಯಂತ್ರಕ್ಕೆ ಬೆಳ್ಳಿ ಆಗಿರ್ಬೋದು, ಬೆಳ್ಳಿ ಇಲ್ಲಾಂದರೆ ತಾಮ್ರ, ಪಂಚಲೋಹ, ಇದು ಯಾವುದನ್ನ ಆಗಲಿ ನೀವು ಇದನ್ನು ನೀವು ಹಾಕ್ಕೊಳ್ಳೋದ್ರಿಂದ ನೀವು ಇದಕ್ಕೆ ಸಾಯಂಕಾಲ ಕವಡೆ ಸಾಂಬ್ರಾಣಿ ಹಾಕ್ತಾ ಇರಬೇಕು, ಮರಿಬಾರ್ದು. ಈ ರೀತಿಯಾಗಿ ನೀವು 41 ದಿನಗಳು ಕವಡೆ ಸಾಂಬ್ರಾಣಿ ಹಾಕೊಳ್ಳೋದ್ರಿಂದ ಇದು ಭಾಳ ಶಕ್ತಿವಂತೆ ಆಗಿ ನಿಮಗೆ ನಿಮ್ಮ ಕೆಲಸ ಮಾಡುತ್ತೆ. ನಿಮ್ಮ ಶತ್ರುಗಳನ್ನ ಯಾವ ರೀತಿಯಾಗಿ ಲಕ್ಷ್ಮೀ ನರಸಿಂಹರ ಗರ್ಜನೆ ಹೆಂಗೆ ಮಾಡ್ತಾರೋ ಹಂಗೆ ನಿಮ್ಮನ್ನು ನೋಡಿದ್ರೆ ನಿಮ್ಮ ಶತ್ರುಗಳು ನಿಮ್ಮನ್ನು ದೂರ ಸರಿತಾರೆ. ಅಂಥ ಒಂದು ಪವರ್ಫುಲ್ ಆದಂಥ ಲಕ್ಷ್ಮೀ ನರಸಿಂಹರ ಯಂತ್ರ ಮಂತ್ರ ಇದನ್ನು ನಿಮ್ಮ ಶತ್ರುಗಳನ್ನ ನೀವು ಜಯಿಸಬೇಕು ಅಂದಾಗ ಈ ಯಂತ್ರನ ನೀವು ಧರಿಸ್ಕೊಂಡು ನೀವು ಕೆಲಸ ಮಾಡಿ ನಿಮಗೆ ಎಲ್ಲ ರೀತಿಯ ಸುರಕ್ಷತೆ ನಿಮಗೆ ಲಭ್ಯವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.